ಈಗ ಅವರ ಯತೀಂದ್ರ ಸಿದ್ದರಾಮಯ್ಯ ಅವರ ಮಾತಲ್ಲೇ ಒಂದು ಉತ್ತರನೂ ಸಹ ಇದೆ. ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಹೆಚ್ಚು ಸ್ಥಾನಗಳನ್ನು ಗೆದ್ದರೆ ಅನ್ನೋ ಕ್ವಶನ್ ಮಾರ್ಕ್ ಇದೆ. ಅಂದರೆ ಸಿದ್ದರಾಮಯ್ಯನವರ ಮಗ ಈ ಮಾತನ್ನ ಮಾತಾಡ್ತಾ ಇದ್ದಾರೆ ಅಂದರೆ ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ಅವ್ರಿಗೂ ಕೂಡ ಖಾಸಗಿಯಾಗಿ ಡೌಟ್ ಇದೆ ಅನ್ನೋದು ಈ ಈ ಮಾತಲ್ಲಿ ನನಗೆ ಕಾಣಿಸ್ತಾ ಇದೆ. ಬಿಟ್ವೀನ್ the lines ಅಂತಾರಲ್ಲ, ಹಾಗೆ ನನಗೆ ಕಾಣಿಸ್ತಾ ಇದೆ. ಹಾಗಾಗಿ ಯತೀಂದ್ರ ಸಿದ್ದರಾಮಯ್ಯನವ್ರಿಗೆ ಚೆನ್ನಾಗಿ ಗೊತ್ತಿದೆ ಕಾಂಗ್ರೆಸ್ಸು ಹೆಚ್ಚು ಸ್ಥಾನಗಳನ್ನು ಗೆಲ್ಲೋದು ಕಷ್ಟ ಅಂತ ಗೊತ್ತಾಗಿದೆ. ಸೊ ಗೆದ್ರೆ ಅಂತಂದ್ರೆ ಅವ್ರು ಗೆಲ್ಲಲ್ಲ ಅಂತ ಆಯ್ತು. ಅವ್ರು ಗೆಲ್ಲಲ್ಲ ಅಂದ್ರೆ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸೋ ಅಂತ ಲೆಕ್ಕಾಚಾರ ಇದೆಯೋ ಏನೋ ಅವ್ರ ಒಳಗಡೆ, ಅವ್ರ ಮಾತಲ್ಲಿ ನಾನು ರೀಡ್ ಮಾಡ್ತಾ ಇರೋದು. ಸೊ ಹಾಗಾಗಿ ಅವ್ರ ಮಾತಲ್ಲೇ ಪಾರ್ಟಿ ಎಷ್ಟು ವೀಕ್ ಇದೆ, ಅಂತರಾಳದಲ್ಲಿ ಎಷ್ಟೊಂದು ಗೊಂದಲಗಳಿದೆ ಅನ್ನೋದನ್ನ ಸೂಚಿಸುತ್ತೆ.
ಹಾಗಿದ್ರೆ ಸರ್ ಡಿ ಕೆ ಏನ್ ಸಿ ಎಂ
ಎರಡನೇದು, ಎಲ್ಲಿ ಈ ಥರ ಮಾತಾಡೋದ್ರಿಂದ ಅವ್ರ ಕನಸು ಚಿಗುರುತ್ತೆ. ಈಗ ಡಿ ಕೆ ಶಿವಕುಮಾರ್ ಅವ್ರ ಕನಸು ಯತೀಂದ್ರ ಅವ್ರ ಮಾತಲ್ಲಿ ಚಿಗುರೊಡೆಯುತ್ತೆ. ಸೊ ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರು, ಇನ್ನೊಂದು ಕಡೆ ಸಿದ್ದರಾಮಯ್ಯನವರು ಈಗ ಗೇಮ್ ಆಡ್ತಾರೋ ಅಂತ ಅನ್ನಿಸ್ತಾ ಇದೆ ಈ ಮಾತಲ್ಲಿ. ಸಿದ್ದರಾಮಯ್ಯನವ್ರಿಗೆ ಜಾಸ್ತಿ ಸ್ಥಾನ ಗೆಳಸ್ ಗಳಿಸಿದ್ರೆ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಂತ ಅವ್ರ ಲೆಕ್ಕಾಚಾರ ಇದ್ರೆ, ಈಗ ಮುಖ್ಯಮಂತ್ರಿ ಆಕಾಂಕ್ಷಿ, ಪ್ರಬಲ ಆಕಾಂಕ್ಷಿ ಇರ್ತಕ್ಕಂಥ ಡಿ ಕೆ ಶಿವಕುಮಾರ್ ಏನ್ ಮಾಡ್ಬೋದು ಹಾಗಾದ್ರೆ? Is not bothered about parliament election. Siddaramaiah is bothered about parliament election. So ಅವ್ರು ಗೆದ್ರೆ ಅನ್ನೋ ಒಂದು ಪ್ರಶ್ನೆ ಹಾಕಿರೋದ್ರಿಂದ ಡಿ ಕೆ ಶಿವಕುಮಾರ್ ನೋಡೋಣ ಅದು ಹೆಂಗೆ ಗೆಲ್ತಾರೋ ಅಂತ ಲೆಕ್ಕಾಚಾರ ಮಾಡ್ತಾ ಇದ್ದಾರೋ ಏನೋ ನನಗೆ ಗೊತ್ತಿಲ್ಲ. ಸೊ ಒಟ್ಟಾರೆ ಗೊಂದಲದಲ್ಲಿದ್ದಾರೆ. ಆ ಗೊಂದಲದಿಂದ ಬಂದಿರತಕ್ಕಂಥ ಹೇಳಿಕೆ ಮತ್ತು ಇದರ ಇದರ ನಡುವೆ ಭಾರತೀಯ ಜನತಾ ಪಾರ್ಟಿ ದಿನೇ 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 ಪ್ರಬಲವಾಗಿ ಎದ್ದು ನಿಲ್ತಾ ಇದೆ ಅನ್ನೋದನ್ನು ತೋರಿಸುತ್ತೆ. ಎರಡನೇ ವಿಚಾರ ತಾವು ಹೇಳಿದ್ದು ಗ್ಯಾರಂಟಿಗಳು. ಈಗ ಐದು ಗ್ಯಾರಂಟಿಗಳನ್ನ ನಾವು ನುಡಿದಂತೆ ನಡೆದಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ನೀವು ಮಾಧ್ಯಮದವರು ನೀವು ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಐದು ಗ್ಯಾರಂಟಿಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಜಾರಿ ಆಗಿರೋ ಗ್ಯಾರಂಟಿ ಯಾವುದು? ಇನ್ಕ್ಲೂಡಿಂಗ್ ಶಕ್ತಿ. ನಾನು ಹೇಳ್ತಾ ಇರೋದು ಶಕ್ತಿ ಯೋಜನೆ ಬರೋದಕ್ಕಿಂತ ಮೊದಲು ರಾಜ್ಯದಲ್ಲಿ ಎಷ್ಟು buses K S R T C buses ply ಆಗ್ತಿದೆ ಆಗ್ತಿತ್ತು ಅಷ್ಟು ಪ್ಲೈ ಆಗ್ತಾ ಇದೆಯಾ? ಯಾಕೆ ರಶ್ ಆಗ್ತಾ ಇದೆ? ಇನ್ನೂ ರಶ್ ಕಡಿಮೆನೇ ಆಗಿಲ್ಲ, ಯಾಕೆ ರಶ್ ಆಗ್ತಾದೆ? ಹೆಣ್ಮಕ್ಳು ನನಗೆ ನಮಗೆ ಫ್ರೀ ಕೊಟ್ಟಿದ್ದಾರೆ ಅಂತ ಹೇಳಿ ಸುಮ್ಮನೆ ಮನೆ ಕೆಲಸ ಬೆಂಸ ಎಲ್ಲ ಬಿಟ್ಬಿಟ್ಟು ಬರ್ತಾರ? ಹಂಗಲ್ಲ. ಎಷ್ಟು ಬಸ್ಸಸ್ ಓಡಾಡ್ತಿತ್ತೋ ಅಷ್ಟು ಬಸ್ಗಳು ಓಡಾಡ್ತಾ ಇಲ್ಲ. ಸೊ ಹಾಗಾಗಿ ಶಕ್ತಿ ಯೋಜನೆ ಕೂಡ ಹಂಡ್ರೆಡ್ ಪರ್ಸೆಂಟು ಜಾರಿ ಆಗಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಇನ್ನು ಉಳಿದ ಎಲ್ಲ ಯೋಜನೆಗಳು ಹಂಡ್ರೆಡ್ ಪರ್ಸೆಂಟ್ ಆಗಿಲ್ಲ. ಈಗ ಮೊನ್ನೆ ಯುವ ನಿಧಿ ಎಷ್ಟು ದಿಕ್ ತಪ್ಪಿಸಿದೆ ಅಂತಂದ್ರೆ, ಈ ವರ್ಷ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ, ಸರ್ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಯಾರು ಡಿಗ್ರಿ ಮಾಡಿ ಆರು ತಿಂಗಳು ಅವರು ಅನ್ಎಂಪ್ಲಾಯ್ ಆಗಿರ್ಬೇಕಂತೆ. ಈ ಸಾರಿ ಡಿಗ್ರಿ ಮಾಡಿದವನು ಆರು ತಿಂಗಳು ಅನ್ಎಂಪ್ಲಾಯ್ ಆಗಿ ಯಾಕೆ ಅವನು ಹೈಯರ್ ಎಜುಕೇಷನ್ಗೆ ಹೋಗ್ತಾನೆ, ಒಂದು ಡಿಪ್ಲೊಮಾ ಕೋರ್ಸ್ಗೆ ಹೋಗ್ತಾನೆ. ಸೊ ಈಗ ಹೈಯರ್ ಎಜುಕೇಷನ್ಗೆ ಹೋಗ್ತಕ್ಕಂಥ ಆ ಯುವಕನ ಆಕಾಂಕ್ಷೆಗೆ ಇವರು ಮಣ್ಣು ಹಾಕಿದ್ರ? ಆಮೇಲೆ ಎಷ್ಟು ವರ್ಷ ಕೊಡ್ತಾರೆ? ಎರಡು ವರ್ಷ. ಅಂದ್ರೆ ಇಪ್ಪತ್ನಾಲ್ಕು ತಿಂಗಳು ಇವರು ಏನು ಭತ್ಯೆ ಕೊಡ್ತಾರೆ. ಇಪ್ಪತ್ನಾಲ್ಕು ತಿಂಗಳು ಆದಮೇಲೆ ಅವನು ಒಂದ್ಸೆಕೆಂಡ್ ನಿರುದ್ಯೋಗಿ ಆಗ್ತಾನೆ. ಜೊತೆಗೆ ಫರ್ದರ್ ಎಜುಕೇಶನ್ ಮಾಡ್ಲಿಕ್ಕೆ ಅವನಿಗೆ ಅವಕಾಶನೇ ಆಗಲ್ಲ. ಹಾಗಾಗಿ ಈ ಯೋಜನೆಯನ್ನು ಒಳಗೊಂಡಂತೆ ನೂರಕ್ಕೆ ನೂರು ಜಾರಿ ಮಾಡಿಲ್ಲ ಅನ್ನೋದು ಈಗ ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಗೊತ್ತಾಗಿದೆ. ಹಾಗಾಗಿ ಅದು ಕೂಡ ಗ್ಯಾರಂಟಿ ಇಲ್ಲ. ಇವರ ಗ್ಯಾರಂಟಿಗಳು ಕೂಡ ಪಾರ್ಲಿಮೆಂಟಲ್ಲಿ ನಾವು ಹೆಚ್ಚಿನ ಸ್ಥಾನ ಗೆಲ್ತೀವಿ ಅನ್ನೋ ಗ್ಯಾರಂಟಿ ಇಲ್ಲ.
ವಿಧಾನಸಭೆಗಳಲ್ಲಿ ಕಾಂಗ್ರೆಸ್ ಹೇಳಿದೆ ಅಂದರೆ ಅವ್ರು ಗೆಲ್ಲುವಂಥ ಫೇವ್ರೇಟ್ ಕ್ಷೇತ್ರಗಳಲ್ಲಿ ಚಾಮರಾಜನಗರನೂ ಕೂಡ ಒಂದು ಅಂತ ಮಾತು ಕೇಳಿಬರ್ತದೆ.
ಹಾಂ, ಹೇಳ್ಬೋದು. ಈಗ ನೀವು ಎರಡು ಸಾವಿರದ ಹದಿನಾಲ್ಕು ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯ ರಿಸಲ್ಟನ್ನು ನೋಡಿದ್ರೆ ಭಾರತದ ಮತದಾರ, ಇನ್ಕ್ಲೂಡಿಂಗ್ ಚಾಮರಾಜನಗರ ಜಿಲ್ಲೆಯ ಮತದಾರ ಅಥವಾ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಮತದಾರ ಎರಡು ರೀತಿ ಮತ ಚಲಾಯಿಸ್ತಾರೆ. ಅಸೆಂಬ್ಲಿ ಚುನಾವಣೆ ಬಂದಾಗ ಒಂದು ಮನಸ್ಥಿತಿ ಇರ್ತದೆ, ಪಾರ್ಲಿಮೆಂಟ್ ಚುನಾವಣೆ ಬಂದಾಗ ಒಂದು ಮನಸ್ಥಿತಿ ಇರ್ತದೆ. ಈ ಬಾರಿ ಪಾರ್ಲಿಮೆಂಟ್ ಚುನಾವಣೆಗೆ ನರೇಂದ್ರ ಮೋದಿ ಅವ್ರನ್ನ ಮತ್ತೊಂದು ಸತಿ ಪ್ರಧಾನಿ ಮಾಡಬೇಕು ಅನ್ನುವಂಥ ಸಂಕಲ್ಪವನ್ನ ಭಾರತದ ಮತದಾರ ಮಾಡಿದ್ದಾನೆ. ಸುಮ್ ಸುಮ್ಮನೆ ಮಾಡಿಲ್ಲ ಅದನ್ನ. It is not a emotional decision, it is a mathematical decision. ಹತ್ತನೇ ಆರ್ಥಿಕ ಶಕ್ತಿಯಾಗಿದ್ದಂಥ ಭಾರತವನ್ನ ಐದನೇ ಆರ್ಥಿಕ ಶಕ್ತಿಯಾಗಿ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆಂಟರಷ್ಟೊತ್ತಿಗೆ ಇದನ್ನ ಮೂರನೇ ಆರ್ಥಿಕ ಶಕ್ತಿಯಾಗಿ ಮಾಡಬೇಕು ಅಂತ ಹೊರಟಿದ್ದಾರೆ. ಮೂರನೇ ಆರ್ಥಿಕ ಶಕ್ತಿಯಾದಾಗ ನಮ್ಮ ಮಾರುಕಟ್ಟೆ ಹೆಂಗಿರ್ತದೆ ಅಂತಂದ್ರೆ, ಮಾರುಕಟ್ಟೆ ವ್ಯವಹಾರಗಳು ಏನೇನು ನಡೆಯುತ್ತೆ, purchase of goods and services, production of goods and services, ಇದೆಲ್ಲವೂ ಕೂಡ ಸಾಮಾನ್ಯ ಪ್ರಜೆಗೂ ತಲುಪುವಂತಹ ಒಂದು ಅರ್ಥವ್ಯವಸ್ಥೆ ರೂಪುಗೊಳ್ಳುತ್ತೆ ಅಂತ ಜನರಿಗೆ ಗೊತ್ತಾಗಿದೆ. ಸೊ ಹಾಗಾಗಿ ಕೇಂದ್ರದಲ್ಲಿ ನರೇಂದ್ರ ಮೋದಿಯವರು ಇರಬೇಕು ಅಂತ ಸಂಕಲ್ಪ ಮಾಡಿರೋದ್ರಿಂದ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಏಳು ಕಾಂಗ್ರೆಸ್ ಇದೆ, ಒಂದು ಜೆ ಡಿ ಎಸ್ ಇದೆ. ಇಷ್ಟಾಗಿ ಕೂಡ ಮತದಾರ ನರೇಂದ್ರ ಮೋದಿ ಅವ್ರನ್ನ, ಭಾರತೀಯ ಜನತಾ ಪಾರ್ಟಿಯನ್ನ ಕೇಂದ್ರದಲ್ಲಿ ಕೂರಿಸ್ಬೇಕು ಅಂತ ನಿರ್ಧಾರ ಮಾಡಿದಾನೆ. ಹಂಗಾಗಿ ಗೆಲ್ತೀವಿ. ಅಭ್ಯರ್ಥಿನೂ ಕೌಂಟ್ ಆಗುತ್ತೆ
ಅಂದರೆ ಮೋದಿ ಮುಖ ಬರುತ್ತೆ ಅಲ್ಲಿ ಅಂತ ಅಭ್ಯರ್ಥಿ ಪರ ಪರವಾಗಿ.
ಅಲ್ಲ. ಈ ಈಗ is our leader.
Okay.
Modi is our prime minister candidate, is our leader. ಅದು ಹೆಂಗೆ ಅಂತಂದರೆ, ನೀವು ಹಳ್ಳಿಗೆ ಹೋಗಿ ನೀವು ಯಾರನ್ನಾದರೂ ಕೇಳಿ, ಸಾಮಾನ್ಯ ಜನರನ್ನು ಕೇಳಿ, ಯಾರು ಓಟ್ ಹಾಕ್ತೀರಿ ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಅಂದರೆ ಮೋದಿಗೆ ಅಂತ. ಹಾಗಾಗಿದೆ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಚಾಮರಾಜನಗರ ಲೋಕಸಭಾ ಕ್ಷೇತ್ರನ ಗೆಲ್ತೀವಿ.
ಸರ್ ಮಲ್ಲಿ
ಈಗ ನಾನು ನೋಡಿದೆ ಟ್ವೀಟು, ಭಾಳ ಅನ್ಯಾಯದ ಟ್ವೀಟ್ ಅದು. ಸಿದ್ದರಾಮಯ್ಯನವರು ಅಷ್ಟು ಕೆಳಮಟ್ಟಕ್ಕೆ ಹೋಗ್ಬಾರ್ದು. ಅವರು ಎದೆ ಮುಟ್ಕೊಂಡು ನೋಡ್ಕೊಂಡು ಹೇಳಿ, ನರೇಂದ್ರ ಮೋದಿಯವರು ಗಾಢ ನಿದ್ರೆಯಲ್ಲಿದ್ದಾರೆ, ಅವ್ರು ಎದೆ ಮುಟ್ಕೊಂಡು ಹೇಳಿ. ವೈಯಕ್ತಿಕವಾಗಿ ನಾನು ಸಿದ್ದರಾಮಯ್ಯನವ್ರನ್ನ ಗೌರವಿಸ್ತೀನಿ. ಅವರು ಹೃದಯ ಮುಟ್ಕೊಂಡು ಹೇಳಿ, ನರೇಂದ್ರ ಮೋದಿಯವರು ಗಾಢ ನಿದ್ರೆಯಲ್ಲಿದ್ದಾರ. ಸೊ ಈ ರೀತಿ ಮಾತಾಡೋದ್ರಿಂದ ಸಿದ್ದರಾಮಯ್ಯನವ್ರ ಪರ್ಸನಾಲಿಟಿನೂ ಕಡಿಮೆ ಆಗ್ತದೆ, ಮತ್ತು ನರೇಂದ್ರ ಮೋದಿಯವರ ಇಮೇಜು ರೈಸ್ ಆಗ್ತದೆ. ಇದರಿಂದ ಕಾಂಗ್ರೆಸ್ಗೆ ಏನೂ ಅನುಕೂಲ ಆಗಲ್ಲ.
ಹಿಂದೆ ಕೂಡ ಒಂದು ಪದ.
ಅದೇ ಆ ಥರ ಸುಮ್ಮನೆ ಕಲೋಕ್ವಿಯಲ್ ಆಗಿ ನಮ್ಗೇನು ಆ ಮೂ ಆ ಕ್ಷಣದಲ್ಲಿ ಏನು ಬರ್ತದೆ ಅದನ್ನು ಮಾತಾಡ್ಬಾರ್ದು. ಮತ್ತು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅನ್ನೋ ಪ್ರಜ್ಞೆ ಇಟ್ಕೊಂಡು ಕೂಡ ನಾವು ಮಾತಾಡೋದು. ಹಾಗಾಗಿ ನರೇಂದ್ರ ಮೋದಿಯವರು ಒಂಬತ್ತು ವರ್ಷ ಹತ್ತನೇ ವರ್ಷ ನಡೀತಾ ಇದೆ, ಅವರು ಗಾಢ ನಿದ್ರೆ ಹೋಗೇ ಇಲ್ಲ, ಯಾವತ್ತೂ ಗಾಢ ನಿದ್ರೆ ಹೋಗಿಲ್ಲ. Is A workaholic. ಆ ಥರ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡುವಂಥ ಮತ್ತೊಬ್ಬ ಪ್ರಧಾನಿ ನಮಗೆ ಸಿಗ್ತಾರೋ ಇಲ್ಲೋ ಗೊತ್ತಿಲ್ಲ.
Nandini, Bharat news T V, Mysore.